ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Aishwarya Yadahalli. ನನ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. Mysuru ರೀಚ್ ಆಗಿದ್ದೀವಿ. ಸೊ ಹೋಟೆಲ್ ನೋಡ್ಬೇಕಾಗತ್ತಲ್ಲ, ಒನ್ ನೈಟ್ ಸ್ಟೇ ಆಗಲಿ, ಟೂ ನೈಟ್ ಸ್ಟೇ ಆಗಲಿ. ಅದಕ್ಕೆ ಇವಾಗ ನಾವು Emerald Urban Comforts ಅಂತ ಹೋಟೆಲ್ಗೆ ಬಂದಿದ್ದೀವಿ. ಲಾಸ್ಟ್ ಇಯರ್ ಬಂದಿದ್ದೀವಿ, ತುಂಬಾ ಇಷ್ಟ ಆಯ್ತು. ಸೊ ಇದೇ ಹೋಟೆಲ್ನ ಏನು ಬುಕ್ ಮಾಡ್ಕೊಂಡಿದೀವಿ ಆನ್ಲೈನ್ ಅಲ್ಲೇ. ನಾವು ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ದೀವಿ. ರೂಮು ರೆಸ್ಟೋರೆಂಟ್ ಫೋರ್ತ್ ಫ್ಲೋರ್ ಅಲ್ಲಿ ಇದೆ. With breakfast unlimited, 199 plus GST ಇದೆ. ಈಗ ರೂಮ್ ಟೂರ್ನ ನೋಡೋಣ ಬನ್ನಿ ಬನ್ನಿ. ಸ್ವಾಗತ ಎಮರಲ್ಡ್ ಕಂಫರ್ಟ್ಸ್ ರೂಮ್ ಟೂರ್ಗೆ ಬನ್ನಿ. ಇಲ್ಲಿ ಬೆಡ್ ಇದೆ, ಕುಶನ್ಸ್ ಅಂಡ್ ಬೆಡ್. ಆ ಕಡೆ ವಾಶ್ರೂಮ್ ಇದೆ, ಎರಡು ಕಡೆ ಸ್ವಿಚ್ ಬೋರ್ಡ್ಸ್ ಇದೆ. ಇಲ್ಲಿ ಕಬೋರ್ಡ್ ಇದೆ, ಲೈಕ್ ಬಟ್ಟೆ ಎಲ್ಲ ಇಟ್ಕೋಬಹುದು. ಹ್ಯಾಂಗರ್ಗಳು ಇದೆ. ಇಲ್ಲಿ ಸ್ಮಾಲ್ ಆಗಿ ಮಿನಿ ಫ್ರಿಡ್ಜ್ ಇಟ್ಟಿದ್ದಾರೆ. ಇಲ್ಲಿ ಸ್ನ್ಯಾಕ್ಸು ಈ ತರ ನೀವು ಸ್ನ್ಯಾಕ್ಸ್ ಇದೆಲ್ಲ ತಿಂದಾಗ ಇದಕ್ಕೆ ಎಕ್ಸ್ಟ್ರಾ ಸಪ್ರೇಟ್ ಆಗಿ ಪೇಮೆಂಟ್ ಮಾಡಬೇಕು ಎಕ್ಸ್ಟ್ರಾ. ಇಲ್ಲಿ ವಿಂಡೋ ಇದೆ, ಬೆಳಕಿದೆ. ಇದು ಒನ್ ನೈಟ್ ಇಲ್ಲ ಟೂ ನೈಟ್. ಇಲ್ಲಿ ಟಿವಿ ಕೊಟ್ಟಿದ್ದಾರೆ, ವೈಫೈ ಕನೆಕ್ಷನ್ಸ್ ಕೂಡ ಇದೆ, ಪಾಸ್ವರ್ಡ್ ಅವರೇ ಹೇಳ್ತಾರೆ. ಇಲ್ಲಿ ಟೆಲಿಫೋನ್ ಇದೆ, ಇದು ರಿಸೆಪ್ಷನಿಸ್ಟ್ಗೆ ಮತ್ತೆ ರೆಸ್ಟೋರೆಂಟ್ಗೂ ಕನೆಕ್ಟ್ ಆಗುತ್ತೆ. ರೂಮ್ ಸರ್ವಿಸ್ ಬೇಕಂದಾಗ ರೂಮ್ ಅಲ್ಲೇ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಿ ರೆಡಿ ಆಗಕ್ಕೆ ಮಿರರ್ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರು ಸಾಮಾನ್ ಎಕ್ಸ್ಟ್ರಾ ಏನಾದ್ರು ಇಟ್ಕೋಬಹುದು ಅಷ್ಟೇ. ಇಲ್ಲಿ ಮೆನ್ಯೂಸ್ ಇದೆ, ಆರ್ಡರ್ ಮಾಡ್ಬೋದು. ಇಲ್ಲಿ ವಾಟರ್ ಬಾಟಲ್ ಇದೆ, ಟೀ ಇದೆ, ಕಾಫಿ ಇದೆ, ಹಾಟ್ ವಾಟರ್ ಮಾಡ್ಕೋಬಹುದು ಅಂತ ಅದನ್ನು ಆಪ್ಷನ್ಸ್ ಕೊಟ್ಟಿದ್ದಾರೆ. ಟಿಶ್ಯೂ ಪೇಪರ್ ಇದೆ, ಡಸ್ಟ್ಬಿನ್ಸ್ ಎಲ್ಲ ಫೆಸಿಲಿಟೀಸ್ ಇದೆ. ಟಿವಿನೂ ನೋಡ್ಕೊಂಡು ಕುತ್ಕೋಬಹುದು. ರೂಮ್ ತುಂಬಾ ಚೆನ್ನಾಗಿದೆ. ಬನ್ನಿ, ವೀಕೆಂಡ್ ಅಲ್ಲಿ ಬಂದಾಗ ಟಿವಿದಲ್ಲಿ ಕಿಚ್ಚ ಸುದೀಪ್ ನೋಡ್ಬೋದು. ಬಿಗ್ ಬಾಸ್ ಎಲ್ಲರಿಗೂ ಇಷ್ಟ, ತುಂಬಾ ಇಷ್ಟ ಆಯ್ತು ನಮ್ಗೆ. ಇದು ನಾವು ಸೆಕೆಂಡ್ ಟೈಮ್ ಬರ್ತಾ ಇರೋದು ಈ ಹೋಟೆಲ್ಗೆ. ಲಾಸ್ಟ್ ಇಯರ್ ಬಂದಿದ್ವಿ, ಇವಾಗ ಬಂದಿದೀವಿ. ರೆಸ್ಟೋರೆಂಟ್ ಮೇಲಿದೆ, ರೆಸ್ಟೋರೆಂಟ್ ತೋರಿಸ್ತೀನಿ ಬನ್ನಿ. ನೋಡಿ, Emerald Urban Comforts ಇಂದ ಇಷ್ಟೊಂದು ಡೆಸ್ಟಿನೇಷನ್ಸ್ ತುಂಬಾ ಹತ್ರ ಇದೆ. ಪ್ಯಾಲೇಸ್, ಝೂ, ನಾಗರಹೊಳೆ, ಚಾಮುಂಡೇಶ್ವರಿ 20 ನಿಮಿಷ ಇದೆ. ಬಲ್ಮುರಿ ಫಾಲ್ಸ್ ಎಲ್ಲ ಚೆನ್ನಾಗಿದೆ, ಬೃಂದಾವನ ಇದೆ. ನಾವು ಝೂ ಮತ್ತೆ ಪ್ಯಾಲೇಸ್ ಹೋಗಿದೀವಿ. ಝೂದಲ್ಲಿ ವಿಡಿಯೋಸ್ ಎಲ್ಲ ಅಲೌ ಇಲ್ಲ, ಸೆಲ್ಫಿ ಸ್ಟಿಕ್ ಅಲೌ ಇಲ್ಲ, ಯಾವ ತರ ವಿಡಿಯೋಸ್ ಅಲೌ ಇಲ್ಲ. ಪ್ಯಾಲೇಸ್ಗೆ ಹೋಗಿದೀವಿ. ಆಮೇಲೆ ಇವತ್ತು ಚಾಮುಂಡೇಶ್ವರಿ ಟೆಂಪಲ್ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದಿದೀವಿ. ಇಲ್ಲಿ ನೋಡಿ ಎಷ್ಟು ಲಗೇಜಸ್ ಇದಾವೆ, ತುಂಬಾ ರಶ್ ಇದೆ ನೋಡಿ. ಅಲ್ಲಿ ಕೌಂಟರ್ ಇದೆ, ರಿಸೆಪ್ಷನಿಸ್ಟ್. ಏನೇ ಕ್ವೆರೀಸ್ ಬೇಕಂದ್ರೆ ಅವ್ರು ಕೇಳ್ಬೋದು, ಎಲ್ಲ ಕ್ಲಿಯರ್ ಆಗುತ್ತೆ.
ನೋಡಿ, ತುಂಬಾ ಡೆಸ್ಟಿನೇಷನ್ಸ್ ಹತ್ರ ಇದೆ, ಬಂದು ಟ್ರೈ ಮಾಡಿ ನೀವು. ತುಂಬಾ ಚೆನ್ನಾಗಿದೆ ಹೋಟೆಲ್, ಬನ್ನಿ ಎಲ್ಲರೂ. ರೆಸ್ಟೋರೆಂಟ್ ಟೂರ್ ಮಾಡೋಣ, ಏನೇನು ಐಟಮ್ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಇದು. ನಾನ್ ವೆಜ್ ಇಲ್ಲ, ಪ್ಯೂರ್ ವೆಜಿಟೇರಿಯನ್ ಇದು. ಫೋರ್ತ್ ಫ್ಲೋರ್ ಅಲ್ಲಿ ಇದೆ. ಈ ಕಡೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ, ಅನ್ಲಿಮಿಟೆಡ್, 199 plus GST ಅಂತ ಹೇಳಿದ್ದೀನಲ್ಲ ನಾನು. ಅದೇ ರೀತಿ ನಾರ್ತ್ ಇಂಡಿಯನ್ ಡಿಶಸ್ ಇರುತ್ತೆ, ಸೌತ್ ಇಂಡಿಯನ್ ಇಲ್ಲ, ನಾರ್ತ್ ಇಂಡಿಯನ್ ಜಾಸ್ತಿ ಇದೆ ಇಲ್ಲಿ. ಇದು ರೆಸ್ಟೋರೆಂಟ್ ಹೊರಗಡೆನೂ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಬರ್ಡೇ ಸೆಲೆಬ್ರೇಷನ್ಸ್ ಮಾಡ್ತಾರೆ. ಏನೇ ಸಲ ಬರ್ಡೇ ಆಗಲಿ, ವೆಡ್ಡಿಂಗ್ ಆನಿವರ್ಸರೀಸ್ಗೆ ಮಾಡ್ತಾರೆ. ಆ ಕಡೆ ವಾಶ್ ಬೇಸಿನ್ ಕೊಟ್ಟಿದ್ದಾರೆ, ಈ ಕಡೆ ರೆಸ್ಟ್ ರೂಮ್ಸ್ ಗಳಿದಾವೆ. ಇಲ್ಲಿ ರಾತ್ರಿ ಹೊತ್ತು ಲೈಟಿಂಗ್ ಇರತ್ತೆ, ಕ್ಯಾಂಡಲ್ ಲೈಟ್ ಅಂತ ಹೇಳ್ತಾರಲ್ಲ, ಇಲ್ಲಿ ಲೈಟ್ನಿಂಗ್ ಡಿನ್ನರ್ ಇರತ್ತೆ. ತುಂಬಾ ಚೆನ್ನಾಗಿದೆ ಇದು ಹೋಟೆಲ್. ನೋಡಿ, ಇದು Emerald Urban Comforts ಇದು ಹೋಟೆಲ್ದು ರಿವ್ಯೂ ಆಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊಂತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡೋದು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಹೋಟೆಲ್ಗೆ ಬಂದು ಟ್ರೈ ಮಾಡಿ. ಇದರ ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ಸ್ ಹಾಕಿರ್ತೀನಿ. Thank you.